ನೀವು ನಮ್ಮ ಜೊತೆ ಬಂದ್ರಂದ್ರೆ ನಿಮ್ಗೆ ಜಸ್ಟ್ ನೀವು ಆ ದೇವಸ್ಥಾನದ ಬಗ್ಗೆ ಅಷ್ಟೇ ಗಮನ ಕೊಟ್ರೆ ಸಾಕು. ಬೇರೆ ನಿಮ್ಗೆ ಅಲ್ಲಿ ಊಟ ಸಿಗುತ್ತಾ ಅಥವಾ ನಿಮ್ಗೆ ಅಲ್ಲಿ ಶೌಚಾಲಯ ಇದೆಯೋ ಅಥವಾ ನಿಮ್ಗೆ ರಾತ್ರಿಯಲ್ಲಿ ಮಲ್ಕೊಳ್ಳೋದು, ಹೆಂಗ್ ಹೋಗೋದು, ಎಷ್ಟೊತ್ತಿಗೆ ಹೋಗೋದು, ರೋಡ್ ಸರಿ ಇದೆಯಲ್ವಾ, ಅದನ್ನೆಲ್ಲ ಮರ್ತು ಬಿಡ್ಬೇಕು. ನೀವು just concentrate on the temple. So ಕಡಿಮೆ ದುಡ್ಡಲ್ಲಿ ನಿಮ್ಗೆ ಒಳ್ಳೊಳ್ಳೆ ದೇವಸ್ಥಾನ ತೋರಿಸುವಂಥದ್ದು ನಮ್ಮ ಉದ್ದೇಶ. ನೀವು ಹೇಳ್ದಂಗೆ ಇದನ್ನ ಒಂದು ಹೆರಿಟೇಜ್ ಜೆಮ್ಸ್ ಅಂತ, ಜೆಮ್ಸ್ ಅಂದ್ರೆ ಒಂದು ರತ್ನಗಳ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದೀವಿ.
ಇಲ್ಲಿ ನಾವು ಎಲ್ಲ ಹಳೇದು ಹಾಸನ್ ಸೈಡು, ಬೇಲೂರು, ಹಳೇಬೀಡು, ಬೆಳವಾಡಿ, ಕೋರವಂಗ್ಲ, ಆನೆಕೆರೆ ಎಲ್ಲ ಮುಂತಾದ ಸ್ಥಳಗಳಿಗೆ ಭೇಟಿ ನೀಡಿದ್ದೀವಿ.
It is a very wonderful experience, and with Samyak Heritage Trail, this was my third trail, and I am looking forward for other trails as well.
And I would totally recommend for all the history enthusiasts who wanted to learn about temple architecture and history and iconography, you can definitely join here.
I'm a senior citizen. ನಾನಾಗಿ ಬರಕ್ ಸಾಧ್ಯವಿಲ್ಲದೆ ಇದ್ದ ಜಾಗಕ್ಕೆ ಇವರು ಅಮೃತ್ ಕರ್ಕೊಂಡ್ ಬಂದಿದ್ದಾರೆ.
ನೋಡಿ, ಇವತ್ತಿನ ಹೊಯ್ಸಳ ಟ್ರಯಲ್ಸ್ ಟ್ರಿಪ್ಪಲ್ಲಿ ಫಸ್ಟ್ ಬಂದಿರೋ ದೇವಸ್ಥಾನ ಆನೇಕೆರೆಯ ಚನ್ನಕೇಶವ ದೇವಸ್ಥಾನ. Samyak Heritage Trails ಅಲ್ಲಿ ನಾವು ಇವತ್ತು ನೋಡ್ತಾ ಇರೋ ಎರಡನೇ ದೇವಸ್ಥಾನ ಕೊರವಂಗಲದ ಬೂಚೇಶ್ವರ ದೇವಸ್ಥಾನ. ಸಮ್ಯಕ್ ಹೊಯ್ಸಳ ಟ್ರೈಲ್ಸ್ನಲ್ಲಿ ಇವತ್ತು ನಾವು ನೋಡ್ತಾ ಇರೋಂಥ ಮೂರನೇ ದೇವಸ್ಥಾನ ದೊಡ್ಡಗದ್ದವಳ್ಳಿಯ ಮಹಾಲಕ್ಷ್ಮಿ ದೇವಸ್ಥಾನ. ಫ್ರೆಂಡ್ಸ್, Samyak Heritage Trails ಅಲ್ಲಿ ಇವತ್ತು ನಾವು ಬಂದಿರೋದು ಬೇಲೂರಿನ ಚೆನ್ನಕೇಶವ ಅಥವಾ ವಿಜಯನಾರಾಯಣ ದೇವಸ್ಥಾನ. ಶುಭೋದಯ ಎಲ್ಲರಿಗೂ. Samyak Heritage Trails ಇವತ್ತು ಎರಡನೇ ದಿನ ಸ್ಟಾರ್ಟ್ ಮಾಡಿದ್ದೀವಿ. ನಿನ್ನೆ ನೈಟು ಬೇಲೂರಲ್ಲೇ ಸ್ಟೇ ಮಾಡಿದ್ವಿ ಚೆನ್ನಕೇಶವ ದೇವಸ್ಥಾನ ನೋಡಿಕೊಂಡು. ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀವಿ ನೋಡೋದಕ್ಕೆ ದೇವಸ್ಥಾನಗಳನ್ನು. ನೀವು ಹಿಂದೆ ನೋಡ್ತಾ ಇರೋದು ಪಾತಾಳೇಶ್ವರ ದೇವಸ್ಥಾನ. Samyak Heritage Trails ಇವತ್ತು ನಾವು ನೋಡ್ತಾ ಇರೋ ಎರಡನೇ ದೇವಸ್ಥಾನ ಮರಳೆಯ ಚೆನ್ನಕೇಶವ ಸಿದ್ದೇಶ್ವರ ದೇವಸ್ಥಾನ. ಸ್ನೇಹಿತರೆ, Samyak Heritage Trails ಇವತ್ತು ಎರಡನೇ ದಿನ. ಎರಡನೇ ದಿನದಲ್ಲಿ ನಾವು ಬೆಳಗ್ಗೆ ಬೇಲೂರು ಪಾತಾಳೇಶ್ವರ ನೋಡಿದ್ವಿ. ನಂತರ ಚಿಕ್ಕಮಗಳೂರು ಜಿಲ್ಲೆಯ ಮರಳೆಯ ಜೋಡಿ ದೇವಸ್ಥಾನ ನೋಡಿದ್ವಿ. ಈಗ ಅದನ್ನು ನೋಡ್ಕೊಂಡು ನಾವು ಬಂದಿರೋದು ಬೆಳವಡಿ ಅನ್ನೋ ಒಂದು ಊರಿಗೆ. ಈ ಊರಿನ ಒಂದು ದೇವಸ್ಥಾನ ಇದು ಬೆಳವಡಿ ವೀರನಾರಾಯಣ ಅಂತ ಫೇಮಸ್ ಆಗಿದೆ.
Samyak heritage ಟ್ರೈಲ್ಸ್ನ ಎರಡನೇ ದಿನದಲ್ಲಿ ಈಗ ಬಂದಿರೋದು ಹಳೇಬೀಡಿನ ಹೊಯ್ಸಳೇಶ್ವರ ಶಾಂತಲೇಶ್ವರ ದೇವಸ್ಥಾನಕ್ಕೆ. ಸಮ್ಯಕ್ ಹೆರಿಟೇಜ್ ಟ್ರೈಲ್ನಲ್ಲಿ ಹಳೇಬೀಡಿನಲ್ಲಿ ನಾವು ನೋಡ್ತಾ ಇರುವಂತಹ ಎರಡನೇ ದೇವಸ್ಥಾನ ಕೇದಾರೇಶ್ವರ ದೇವಸ್ಥಾನ. ಸಮ್ಯಕ್ ಹೆರಿಟೇಜ್ ಟ್ರೈಲ್ನಲ್ಲಿ ಹಳೇಬೀಡಿನಲ್ಲಿ ನಾವು ನೋಡ್ತಾ ಇರೋ ಇನ್ನೊಂದು ದೇವಸ್ಥಾನ ಜೈನ ಬಸದಿ ಇದು. ಪಾರ್ಶ್ವನಾಥ, ಆದಿನಾಥ, ಶಾಂತಿನಾಥ ಒಟ್ಟು 3 ಬಸದಿಗಳು ಈ ಒಂದು ಕಾಂಪ್ಲೆಕ್ಸಲ್ಲಿದೆ. ಸಮ್ಯಕ್ ಹೆರಿಟೇಜ್ ಟ್ರೈಲ್ನಲ್ಲಿ ಇವತ್ತು ಎರಡನೇ ದಿನದ ಕೊನೆಯ ಜಾಗ ಹುಲಿಕೆರೆ ಅಂತ ಒಂದು ಊರು. ಈ ಊರು ಹಳೇಬೀಡಿನಿಂದ ಒಂದು 3 ಕಿಲೋಮೀಟರ್ ದೂರದಲ್ಲಿದೆ. ಎಲ್ಲರಿಗೂ ನಮಸ್ಕಾರ. ನೋಡಿ, ಹೊಯ್ಸಳರ ಕಾಲದ ದೇವಸ್ಥಾನಗಳು ತಮ್ಮ ಶಿಲ್ಪಕಲೆಗೆ ತುಂಬ ಪ್ರಸಿದ್ಧಿಯಾಗಿವೆ. ಬೇಲೂರು, ಹಳೇಬೀಡು, ಸೋಮನಾಥಪುರ ದೇವಸ್ಥಾನಗಳು ಈಗ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅನ್ನುವ ಮಾನ್ಯತೆಯನ್ನು ಕೂಡ ಪಡ್ಕೊಂಡಿದ್ದಾವೆ. ಈ 3 ದೇವಸ್ಥಾನಗಳಲ್ಲದೆ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿದ್ದು ಸುಮಾರು 1400 ದೇವಸ್ಥಾನಗಳು. ಆ 1400 ದೇವಸ್ಥಾನಗಳು ತುಂಬ ಕುಗ್ರಾಮಗಳಲ್ಲಿದ್ದಾವೆ. ಎಷ್ಟೋ ದೇವಸ್ಥಾನಗಳು ನಾಮಾವಶೇಷ ಆಗಿದ್ದಾವೆ, ಪಾಳು ಬಿದ್ದಿದ್ದಾವೆ, ಕೆಲವು ಜೀರ್ಣೋದ್ಧಾರ ಆಗಿದ್ದಾವೆ. ಈ 3 ದೇವಸ್ಥಾನಗಳಲ್ಲದೇ ಈ 3 ದೇವಸ್ಥಾನಗಳಿರುವಂಥ ಊರುಗಳ ಸುತ್ತಮುತ್ತ ಕೂಡ ಹಲವಾರು ದೇವಸ್ಥಾನಗಳಿದ್ದಾವೆ. ಬೆಳವಡಿ ವೀರನಾರಾಯಣ ದೇವಸ್ಥಾನ ಇದೆ, ಜಾವಗಲ್ ಇದೆ, ಹಾರನಹಳ್ಳಿ ಇದೆ, ಹೊಸವಳ್ಳಲು ಇದೆ, ಅರಸೀಕೆರೆ ಇದೆ. ಈ ರೀತಿ ಹಲವಾರು ದೇವಸ್ಥಾನಗಳು ಇದ್ದಾವೆ. ಆದರೆ ಅದಕ್ಕೆ ತುಂಬ ಜನ ಕಮ್ಮಿ ಹೋಗೋದು. ಆದರೆ ಇನ್ನೂ ನೂರಾರು ದೇವಸ್ಥಾನಗಳು ಯಾರ ಗಮನಕ್ಕೂ ಬರದೆ ಮರೆಯಾಗೇ ಉಳ್ಕೊಂಡಿದ್ದಾವೆ. ಆದರೆ ಎಷ್ಟೋ ಜನಕ್ಕೆ ದೇವಸ್ಥಾನಗಳನ್ನು ನೋಡೋವಂಥ ಒಂದು ಅವಕಾಶ ಸಿಗೋದು ತುಂಬ ಕಮ್ಮಿ. ಯಾಕಂದರೆ ಮಾಹಿತಿ ಕೊರತೆ ಇರುತ್ತೆ, ಯಾವ ರೂಟಲ್ಲಿ ಹೋಗಬೇಕು, ಆಮೇಲೆ ಎಲ್ಲಿ ಊಟ ತಿಂಡಿ ಎಲ್ಲಿ ಸಿಗುತ್ತೆ, ಉಳ್ಕೊಳ್ಳೋದು ಎಲ್ಲಿ ಅನ್ನೋ ಮಾಹಿತಿ ತುಂಬ ಕಮ್ಮಿ ಇರುತ್ತೆ. ಅದರಿಂದ ತುಂಬ ಜನ ದೇವಸ್ಥಾನಗಳು ನೋಡೋಕ್ಕೆ ಹೋಗೋದೇ ಇಲ್ಲ. ಆದರೆ ಅಂಥವ್ರಿಗೋಸ್ಕರನೇ ಒಂದು ಸಮ್ಯಕ್ ಹೆರಿಟೇಜ್ ಟ್ರೈಲ್ಸ್ ಅಂತ ಒಂದು ಟ್ರಿಪ್ಪು ನಡೀತಾ ಇದೆ. ನವರತ್ನಗಳ ಒಂದು ಕಾನ್ಸೆಪ್ಟ್ನಲ್ಲಿ ಒಂದು ಟ್ರಿಪ್ನ ಆರ್ಗನೈಸ್ ಮಾಡ್ತಾ ಇದ್ದಾರೆ. ನನ್ನ ಆತ್ಮೀಯ ಸ್ನೇಹಿತರವರು Amrith Jogi ಅಂತ. ಸರ್ ಬನ್ನಿ.
ನಮಸ್ತೆ ಶೇಖರ್.
ನಮಸ್ತೆ ಸರ್.
ನಮಸ್ತೆ.
ಸೊ ಇವರೇ ನನ್ನ ಸ್ನೇಹಿತರು Amrith Jogi ಅಂತ. ಸೊ ಇವರು Samyak heritage trail, so Navaratna ಮಣಿಗಳ ಒಂದು ಕಾನ್ಸೆಪ್ಟ್ನಲ್ಲಿ ಆ ಒಂದು ಟ್ರಿಪ್ಸ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ.
heritage trails, ಹೌದು.
ಬರೀ ದೇವಸ್ಥಾನಗಳಲ್ಲೇ ಅಲ್ಲ, ತುಂಬ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ನ ಕೂಡ ಈ ಒಂದು ಟ್ರಿಪ್ನಲ್ಲಿ ಯಾರು ಭಾಗವಹಿಸ್ತಾರೆ ಪ್ರವಾಸಿಗರಿಗೆ ಕೊಡ್ತಾರೆ. ಮತ್ತು ಈ ಒಂದು ಟ್ರಿಪ್ನಲ್ಲಿ ಬರೀ ದೇವಸ್ಥಾನಗಳ ಮಾಹಿತಿ ಅಷ್ಟೇ ಅಲ್ಲ, ಜೊತೆಲಿ ಒಬ್ಬ ಗೈಡ್ ಕೂಡ ಇರ್ತಾರೆ. ಗೈಡ್ ಮುಖಾಂತರ ಅವರು ದೇವಸ್ಥಾನಗಳ ಇತಿಹಾಸ, ವಿಶೇಷ ಮತ್ತೇನೋ ಸ್ವಾರಸ್ಯಕರವಾದಂತಹ ವಿಚಾರಗಳಿದ್ದರೆ ಅದನ್ನು ಕೂಡ ತಿಳಿಸ್ತಾರೆ. ಮತ್ತು ಈ ಒಂದು ಟ್ರಿಪ್ಪು ನಾನು ಮಾತಾಡೋದಿಲ್ಲ, ಸರ್ ಕೈಯಲ್ಲಿ ಮಾತಾಡ್ಸೋಣ. ಸರ್, ಎಷ್ಟು ದಿನದಿಂದ ಈ ಒಂದು ಟ್ರಯಲ್ಸ್ ಮಾಡ್ತಿದ್ದೀರಾ?
ಇದು ನಾವು ಆರಂಭದಲ್ಲಿ ಶುರು ಮಾಡಿದ್ದು ಮಾರ್ಚಲ್ಲಿ, ಕಳೆದ ಮಾರ್ಚಲ್ಲಿ.
ಮಾರ್ಚಲ್ಲಿ.
ನೀವು ಮೊದಲು ಹೇಳಿದಾಗೆ ನಾವು ಜನರಿಗೆ ಹೆಚ್ಚು ಗೊತ್ತಿಲ್ಲದ ಸ್ಥಳಗಳನ್ನು ಇದರಲ್ಲಿ ಕವರ್ ಮಾಡ್ತಾ ಇದ್ದೀವಿ.
ಹ್ಞೂ
ಅಂದರೆ explore the unexplored places.
ಹ್ಞೂ ಹ್ಞೂ
ಎಷ್ಟೋ ಸ್ಥಳಗಳು ನೀವು ಹೇಳಿದಾಗೆ ನಮ್ಮ ಈ 5 ಜಿಲ್ಲೆಗಳಲ್ಲಿ 900 ದೇವಸ್ಥಾನಗಳಿದೆ ಅಂತ. ಅದರಲ್ಲಿ ಕನಿಷ್ಠ ಒಂದು 25%ರಷ್ಟಾದರೂ ಸುಸ್ಥಿತಿಯಲ್ಲಿವೆ.
ಹ್ಞೂ ಹ್ಞೂ ಹೌದು,
ಆಮೇಲೆ ತುಂಬ ಆಕರ್ಷಕವಾಗಿ ಸುಂದರವಾಗಿದೆ.
ನಿಜ.
ನಮ್ಮಲ್ಲಿ ಸಾಕಷ್ಟು ಜನರಿಗೆ ಗೊತ್ತಿಲ್ಲ, ಗೊತ್ತಿದ್ರು ಅಲ್ಲಿಗೆ ಹೋಗೋಕ್ಕೆ ಅವ್ರಿಗೆ ಹೋದ್ರು ಅಲ್ಲಿ ಸರಿಯಾದ ವ್ಯವಸ್ಥೆ ಇರಲ್ಲ. ಏನಂದ್ರೆ ತುಂಬಾ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಅಂತ ಮೂಲ ಸೌಕರ್ಯಗಳೇ ಇರೋದಿಲ್ಲ ಅಲ್ಲಿ. ಸೊ ನಾವು ಇದನ್ನ ಯಾವ ತರ ಕನ್ಸೆಪ್ಟಲೈಸ್ ಮಾಡಿದೀವಿ ಅಂದ್ರೆ, ಒಂದು ರೂಟನ್ನ ಮೊದಲೊಂದು ಟ್ರಯಲ್ ರನ್ ಮಾಡಿ ಒಂದು ರೂಟನ್ನ ರೆಡಿ ಮಾಡ್ಕೋತೀವಿ. ಸೊ ಅದರಲ್ಲಿ ಹೊಯ್ಸಳ ಕಲ್ಪನೆಯಲ್ಲಿರುವ ಎಲ್ಲಾ ದೇವಸ್ಥಾನಗಳನ್ನ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಅಂದ್ರೆ ದ್ವಿಕೂಟ, ತ್ರಿಕೂಟ, ಏಕಕೂಟ ಏನಿದೆ ಅದ್ರಲ್ಲಿ ವಿಭಿನ್ನವಾದ ದೇವಸ್ಥಾನಗಳನ್ನು ಬರೋ ಹಾಗೆ ಒಂದು ರೂಟನ್ನ ಪ್ಲಾನ್ ಮಾಡಿಕೊಂಡು, ಜೊತೆಯಲ್ಲಿ ಒಬ್ರು ಹಿಸ್ಟ್ರಿ ಇತಿಹಾಸ ಪ್ರಾಧ್ಯಾಪಕರು ಬರ್ತಾರೆ ನಮ್ಮ ಜೊತೆಯಲ್ಲಿ, ತುಂಬಾ ತಿಳುವಳಿಕೆ ಇರುವಂತಹ, ಆಳವಾದ ಜ್ಞಾನ ಇರುವಂತಹ ಇತಿಹಾಸ ಪ್ರಾಧ್ಯಾಪಕರು ಮಾರ್ಗದರ್ಶಿಯಾಗಿ ಬರ್ತಾರೆ. ಸೊ ನಿಮ್ಗೆ ಅಲ್ಲಿ ಹೋದ ನಂತರ ನಿಮ್ಗೆ ಆ ದೇವಸ್ಥಾನದ ಒಂದು ಕಂಪ್ಲೀಟ್ ಅಂದ್ರೆ ಪಿಕ್ಚರ್ ಸಿಗುತ್ತೆ. ಸಮ್ಯಕ್ ಅನ್ನೋದು ಅರ್ಥನೇ ಅದೇ. ಸಮ್ಯಕ್ ಅಂದ್ರೆ ಸಂಸ್ಕೃತ ಪದ, ಕಂಪ್ಲೀಟ್ ಅನ್ನೋ ತರ. ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ ಅಂತ ಜೈನ ಸಿದ್ಧಾಂತದಲ್ಲಿ ಬರುತ್ತಲ್ಲ. ಸೊ ಹಾಗಾಗಿ ನಾವು ಅದನ್ನ ಹೆಸರು ಇಟ್ಟಿದ್ವಿ. ನೀವು ನಮ್ ಜೊತೆ ಬಂದ್ರಂದ್ರೆ ನಿಮ್ಗೆ ಜಸ್ಟ್ ನೀವು ಆ ದೇವಸ್ಥಾನದ ಬಗ್ಗೆ ಅಷ್ಟೇ ಗಮನ ಕೊಟ್ರೆ ಸಾಕು. ಬೇರೆ ನಿಮ್ಗೆ ಅಲ್ಲಿ ಊಟ ಸಿಗುತ್ತಾ ಅಥವಾ ನಿಮ್ಗೆ ಅಲ್ಲಿ ಶೌಚಾಲಯ ಇದೆಯೋ ಅಥವಾ ನಿಮ್ಗೆ ರಾತ್ರಿಯಲ್ಲಿ ಮಲ್ಕೊಳ್ಳೋದು, ಹೆಂಗ್ ಹೋಗೋದು, ಎಷ್ಟೊತ್ತಿಗೆ ಹೋಗೋದು, ರೋಡ್ ಸರಿ ಇದೆಯಲ್ವಾ, ಅದನ್ನೆಲ್ಲ ಮರ್ತ್ ಬಿಡ್ಬೇಕು. ನೀವು just concentrate on the temple. ಅದು ನಮ್ಮ ಉದ್ದೇಶ ಆಗಿದೆ.
ತುಂಬಾ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದೀರಾ ಸರ್. ಯಾಕಂದ್ರೆ ಈ ರೀತಿಯ ಪ್ಯಾಕೇಜ್ ಟ್ರಿಪ್ಸ್ ಅನ್ನೋದು ಕೆಲವು ಆರ್ಗನೈಸೇಷನ್ಸ್ ಮಾಡ್ತಾ ಇದ್ದಾವೆ. ಆದ್ರೆ ತುಂಬಾ ತುಂಬಾ ಲಾಂಗ್ ಇರುವಂತ ಪ್ಲೇಸ್ಗಳಿಗೆ ಹೋಗ್ತಾರೆ, 2-3 ದಿನ, ಒಂದು ವಾರಕ್ಕೆ ಇರ್ತವೆ. ಅದೇ ದೇವಸ್ಥಾನಗಳಿಗೆ ಅಂತಾನೆ ಇರುವಂತ ಪ್ಯಾಕೇಜ್ ಟ್ರಿಪ್ಸ್ ತುಂಬಾ ಅಪರೂಪ. ಅದರಲ್ಲೂ ಹೊಯ್ಸಳ ದೇವಸ್ಥಾನಗಳನ್ನ ನೋಡೋವಂಥ ಒಂದು ಪ್ಯಾಕೇಜ್ ಟ್ರಿಪ್ಸು ಇಲ್ಲ ಅಂತಾನೆ ಹೇಳ್ಬೋದು. ಅದ್ರಲ್ಲಿ ಬೆಂಗಳೂರು ಸುತ್ತಮುತ್ತನೇ 2 ದಿನದಲ್ಲಿ ಕವರ್ ಮಾಡುವಂತ ಪ್ಲೇಸಸ್ ತುಂಬಾ ಇದಾವೆ.
ಅದೇ ಒಂದು ಕ್ಷಮಿಸಿ, ನಾನು ಅದನ್ನ ಟೂರ್ಸ್ ಅಥವಾ ಟ್ರಿಪ್ ಅಂತ ಕರೆಯೋದಿಲ್ಲ, ಇದಕ್ಕೆ ನಾವು ಟ್ರೈಲ್ ಅಂತ ಹೇಳೋದು. ಅದಕ್ಕೆ ಉದ್ದೇಶ ಇಟ್ಕೊಂಡಿದ್ದೀವಿ. ಟ್ರೈಲ್ ಅಂದ್ರೆ ಒಂದು ಉದ್ದೇಶ ಇಟ್ಕೊಂಡು ಅದನ್ನ ಹುಡುಕ್ತಾ ಹೋಗುವಂಥದ್ದು, ಅದಕ್ಕೆ ಇಂಗ್ಲಿಷ್ ಅಲ್ಲಿ ಟ್ರೈಲ್ ಅಂತ. ಹಾಗಾಗಿ ನಾವು ಟ್ರೈಲ್ ಅಂತೀವಿ ಇದನ್ನ. ಆಮೇಲೆ ಇದು ನನ್ನ ಬಿಸ್ನೆಸ್ ಅಲ್ಲ, ನಾನು ಮೀಡಿಯಾ ಬ್ಯಾಕ್ಗ್ರೌಂಡ್ ಬಂದವನು. ಸೊ ನಾನು ಇದನ್ನ ನನ್ನ ಒಂದು ವಾರಾಂತ್ಯನ ತಿಂಗಳಲ್ಲಿ ಇದಕ್ಕೆ ಮೀಸಲಿಟ್ಟಿದ್ದೀನಿ. ಅಂದ್ರೆ ನಮ್ಗೆ ಜನರಿಗೆ ನಮ್ಮ ದೇವಸ್ಥಾನಗಳ ಬಗ್ಗೆ ಗೊತ್ತಿಲ್ಲ, ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ನೋದು ನಮ್ಮ ಈ ಸಮ್ಯಕ್ನ ಉದ್ದೇಶ. ಸೊ ಇದರಲ್ಲಿ ಯಾವ ದುಡ್ಡು ಮಾಡುವ ಉದ್ದೇಶ ಯಾವ ಉದ್ದೇಶನೂ ಇಲ್ಲ.
ಅದು ಮುಖ್ಯ,
ಹಾಗಂತ ಇದನ್ನ ಉಚಿತವಾಗಿ ಮಾಡಕ್ಕೆ, ಯಾಕಂದ್ರೆ ಉಚಿತವಾಗಿ ಯಾವುದಕ್ಕೂ ವ್ಯಾಲ್ಯೂ ಇರೋದಿಲ್ಲ, ಉಚಿತವಾಗಿ ಸಹ ಮಾಡಕ್ಕೇನೂ ಆಗೋದಿಲ್ಲ. ಸೊ ಕಡಿಮೆ ದುಡ್ಡಲ್ಲಿ ನಿಮ್ಗೆ ಒಳ್ಳೊಳ್ಳೆ ದೇವಸ್ಥಾನ ತೋರಿಸುವಂಥದ್ದು ನಮ್ಮ ಉದ್ದೇಶ. ನೀವು ಹೇಳ್ದಂಗೆ ಇದನ್ನ ಒಂದು ಹೆರಿಟೇಜ್ ಜೆಮ್ಸ್ ಅಂತ, ಜೆಮ್ಸ್ ಅಂದ್ರೆ ಒಂದು ರತ್ನಗಳ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದೀವಿ. ಇದನ್ನ 9 ರೂಟ್ಸ್ ಅನ್ನ ಪ್ಲಾನ್ ಮಾಡ್ತಾ ಇದೀವಿ ಹಂತ ಹಂತವಾಗಿ. ಇದು ನಾವೀಗ ರೂಬಿ ಅಂತ ಹೆಸರು ಕೊಟ್ಟಿವಿ, ಮಾಣಿಕ್ಯ. ಇದು ಮೂರನೇದು. ಮೊದಲು 2 ಮಾಡ್ತಾ ಇದೀವಿ, ಒಂದು ಪರ್ಲ್ ಅಂತ, ಮುತ್ತು ಅಂತ. ಅದು ನಾವು ನಾಗಮಂಗಲ, ಹೊಸಹೊಳಲು ಅದೆಲ್ಲ ನೋಡ್ಕೊಂಡು, ಕಿಕ್ಕೇರಿ ಅದ್ ನೋಡ್ಕೊಂಡು, ಮೇಲುಕೋಟೆಯಲ್ಲಿ ಉಳಿದ್ಕೊಂಡು, ಮೇಲುಕೋಟೆ ಆಮೇಲೆ ತೊಂಡನೂರು, ಶ್ರೀರಂಗಪಟ್ಟಣ ಎಲ್ಲ ನೋಡ್ಕೊಂಡು ಬೆಂಗಳೂರು ವಾಪಸ್ ಹೋಗ್ತೀವಿ. ಮತ್ತೊಂದು ಸಫೈರ್ ಅಂತ, ಅದರಲ್ಲಿ ಮದ್ದೂರು, ಬಸರಾಳು, ಬೂದನೂರು ಮೊದಲನೇ ದಿನ ನೋಡ್ಕೊಂಡು, ಎರಡನೇ ದಿವಸ ನಾವು ಮುಡುಕುತೊರೆ, ಟಿ ನರಸೀಪುರ, ತಲಕಾಡು, ಸೋಮನಾಥಪುರ ಇದು ನೋಡ್ಕೊಂಡು ಬೆಂಗಳೂರು ವಾಪಸ್ ಬರ್ತೀವಿ. ಮೂರನೇದು ಈಗ ರೂಬಿ ಅಂತ ಮಾಡ್ತಾ ಇದೀವಿ. ರೂಬಿ ಅಂತ ಮಾಡ್ತಾರೆ. ರೂಬಿಯಲ್ಲಿ ಮೊದಲನೇ ದಿನ ನಾವು ಆನೆಕೆರೆ, ಶಾಂತಿಗ್ರಾಮ, ದೊಡ್ಡಗದ್ದವಳ್ಳಿ,
ಕೊರವಂಗಲ, ಬೇಲೂರು, ಮರ್ಲೆ, ಬೆಳವಡಿ,
ಬೇಲೂರು ನೋಡ್ಕೊಂಡು, ಬೇಲೂರು ನೋಡ್ಕೊಂಡು ಮರು ದಿವಸ ಮರಳೆ, ಬೆಳವಾಡಿ, ಹುಲಿಕೆರೆ, ಹಳೆಬೀಡು ಎಲ್ಲ ನೋಡ್ಕೊಂಡು ಬರ್ತಾ ಇದೀವಿ.
ಬೆಳವಡಿ, ಹಳೆಬೀಡು. ಹ್ಮ್ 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 ಅಂದ್ರೆ ಇದು ಬೆಳಗ್ಗೆ ಈಗ ಯಾರಾದ್ರೂ ಬರಬೇಕು ಅಂತ ಇಷ್ಟ ಇದ್ದವರು ನಾಮಿನೇಟ್ ಮಾಡಿಕೊಂಡು ಅದರ ಫೀಸ್ ಏನಿದೆ ಅದನ್ನ ಪೇ ಮಾಡಿ ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ. ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ ಬೆಂಗಳೂರಲ್ಲಿ.
ಹೌದು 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 ಹೌದು. ಬೆಳಿಗ್ಗೆ ನಾವೊಂದು 6:30 ಗಂಟೆಗೆ ಶುರು ಮಾಡ್ತೀವಿ ಕೃಷ್ಣರಾಜಪುರದಿಂದ.
ಅಲ್ಲಿಂದ ಹಾಂ ಹಾಂ ಹ್ಞೂ
ಸೊ ಅವರು ಎಲ್ಲೆಲ್ಲಿ ಹತ್ಕೊಳ್ತಾರೆ ನೋಡ್ಕೊಂಡು ಅವ್ರನ್ನ ಪಿಕ್ ಮಾಡಿ, ಸೊ 8 ಗಂಟೆ ಹೊತ್ತಿಗೆ ನಾವು ಬೆಂಗಳೂರಿಂದ ಹೊರಗಡೆ ಬರ್ತೀವಿ.
ಹ್ಞೂ ಹ್ಞೂ ಹಾಂ, ಸರಿ ಸರಿ.
ಸೊ ಮೊದಲ ನಮ್ಮದು ಏನಿರುತ್ತೆ ಉಳ್ಕೊ ಸ್ಟೇ, I mean ಬ್ರೇಕ್ಫಾಸ್ಟ್ ಆದ ನಂತರ ಒಂದು ವಿದಿನ್ 2 ಅವರ್ಸಲ್ಲಿ ನಾವು ಅಲ್ಲಿರ್ತೀವಿ.
ಹ್ಞೂ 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 ಹ್ಞೂ
ಮತ್ತೊಂದು ಮುಖ್ಯವಾದ ವಿಷಯ ಏನಂತಂದ್ರೆ, ಇದು ಎಲ್ಲೂ ನಿಮಗೆ ಒಂಥರ ಸ್ಟ್ರೆನ್ಯೂಸ್ ಅನ್ಸಲ್ಲ. ಯಾಕಂದ್ರೆ ಇದು ಎಲ್ಲಾ ವಯೋವರ್ಗದವ್ರಿಗೆ ಬರುತ್ತೆ, ಎಲ್ಲ ವಯೋವರ್ಗದವ್ರಿಗೂ.
ಹಾಂ, ನಿಜ. ಹೌದು ಹೌದೌದು.
ಯಾಕಂದ್ರೆ ನಿಮ್ಗೆ ಎಲ್ಲ ಕಡೆನೂ ನಾವು ಯಾವ ಥರ ಪ್ಲಾನ್ ಮಾಡಿದೀವಿ ಅಂದ್ರೆ, ಎಲ್ಲ ಕಡೆನೂ ವಾಹನ ಹೋಗಿ ದೇವಸ್ಥಾನ ಹತ್ರ ನಿಲ್ಬೇಕು, ಆ ಥರ ಮಾಡಿದ್ವಿ.
ಹ್ಞೂ ಹ್ಞೂ
ಆಮೇಲೆ ದೀರ್ಘ ಪ್ರಯಾಣ ಇರೋದಿಲ್ಲ, ಎಲ್ಲ ಕಡೆನೂ ಅರ್ಧ ಗಂಟೆ ಮುಕ್ಕಾಲು ಗಂಟೆಗೂ ಒಂದು ಸ್ಟಾಪ್ ಬರುತ್ತೆ.
ಹ್ಞೂ ಹೌದು ಹೌದು,
ಸೊ ಹಾಗಾಗಿ ದೀರ್ಘ ಪ್ರಯಾಣ ಇರೋದಿಲ್ಲ. ಹಾಗಾಗಿ ಹಿರಿಯರಿಗೂ ಸಹ ಇದು ಅನುಕೂಲನೇ.
ನಿಜ.
ಹಿರಿಯರಿಗೂ ಸಹ ನಾವು ಶುರು ಮಾಡಿದಾಗ ಇದನ್ನ ಹಿರಿಯರು ಅಂತ ಒಂದು ತಲೆಯಲ್ಲಿ ಇಟ್ಕೊಂಡು ಮಾಡಿದ್ವಿ, ಬಟ್ ನಮಗೆ ಅಚ್ಚರಿ ಹುಟ್ಟಿಸೋ ಹಂಗೆ ಯಂಗ್ಸ್ಟರ್ಸ್ ಎಲ್ಲ ಬರ್ತಾ ಇದ್ದಾರೆ.
ಹ್ಞೂ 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 ಹೌದು ಹೌದು
So that is very very positive development.
ಹೌದು. ನೋಡಿ ಸ್ನೇಹಿತರೆ, ಆ ದೇವಸ್ಥಾನ ಅಂದ್ರೆ ನಾವೆಲ್ಲ ವಯಸ್ಸಾಗಿರೋರು ಹೋಗ್ಬೇಕು ಅಂತ ಒಂದು ಮನೋಭಾವ ಇದೆ. ಆದರೆ ಇತ್ತೀಚೆಗೆ ಯುವಜನರು ಕೂಡ ನಮ್ಮ ಪ್ರಾಚೀನ ದೇವಸ್ಥಾನಗಳ ಬಗ್ಗೆ ತುಂಬಾ ಒಲವು ತೋರಿಸ್ತಾ ಇದ್ದಾರೆ. ನೋಡಿ, ಇವ್ರು ಹೇಳೋದಾಗೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬೆಂಗಳೂರು ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಒಂದು ಒಳ್ಳೆ ವೆಹಿಕಲ್ ಇರುತ್ತೆ, AC vehicle. So ಆ ವೆಹಿಕಲಲ್ಲಿ ಸ್ಟಾರ್ಟ್ ಮಾಡ್ತಾರೆ ಬೆಂಗಳೂರಿಂದ. ಮತ್ತೆ ತಿಂಡಿ ಇರುತ್ತೆ. ನೀವು ಕೊಡುವಂಥ ಫೀಸಲ್ಲಿ ವೆಹಿಕಲ್ ಚಾರ್ಜಸ್ ಇರುತ್ತೆ, ತಿಂಡಿ ಚಾರ್ಜಸ್ ಇರುತ್ತೆ, ಮತ್ತು ನೈಟ್ ಉಳ್ಕೊಳ್ಳೋಂಥ ಚಾರ್ಜಸ್ ಇರುತ್ತೆ, ಗೈಡ್ ಚಾರ್ಜಸ್ ಇರುತ್ತೆ. ಸೊ ಈ ಥರದ್ದೆಲ್ಲ ಚಾರ್ಜಸ್ಸು ಇನ್ಕ್ಲೂಡ್ ಆಗಿರುವಂಥ ಒಂದು ಟ್ರಯಲ್ ಇದು. ನೀವೇನು ಕೈಯಿಂದ ಏನು ನೀವು ಖರ್ಚು ಮಾಡಬೇಕಾಗಿಲ್ಲ. ಒಂದು ಸರ್ತಿ ಅಮೌಂಟ್ ಕೊಟ್ಟರೆ ಸಾಕು. ಅದರ ಡೀಟೇಲ್ಸ್ ಎಲ್ಲ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮತ್ತು ಕೊನೆಯಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಕೊಡ್ತೇನೆ ನಾನು.
ಈ ಸಾಂಪ್ರದಾಯಿಕ ನಮ್ಮ ಪ್ರಯಾಣದಲ್ಲಿ ನಾವು ಆಹಾರ, ಸಾಂಪ್ರದಾಯಿಕ ಆಹಾರಕ್ಕೂ ಸಹ ಪ್ರಾಮುಖ್ಯತೆ ಕೊಡ್ತೀವಿ, ಸ್ಥಳೀಯ ಆಹಾರ.
ಹ್ಞೂ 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 ಹಾಂ, ಅದೇ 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 ಸ್ಥಳೀಯ ಆಹಾರ.
ಅದರಲ್ಲೂ ನಮ್ಮದು ತುಂಬಾ ಲೋಕಲೈಸ್ಡ್ ಫುಡ್ಡನ್ನು ಅಲ್ಲಿ ಹೋಟೆಲ್ಗಳಿಗೆ ಆದಷ್ಟು ಕಡಿಮೆ ಹೋಗೋದು, ಅಲ್ಲಿ ಸ್ಥಳೀಯವಾಗಿ ಯಾರು ಸಿದ್ಧಪಡಿಸ್ತಾರೋ ಅವ್ರನ್ನ ಹಿಡಿದು ಅದನ್ನ ಅರೇಂಜ್ ಮಾಡ್ತೀವಿ ಅಂತ.
ಹ್ಞೂ ಹ್ಞೂ ಹಾಂ, ಹೌದು. ಹ್ಞೂ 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 ಅದು ನೋಡಿ, ಇದು ಹೋಟೆಲ್ ಫುಡ್ ಅಂದರೆ ನಾವು ಹೋಟೆಲ್ ಹೋಗಿ ಕುತ್ಕೊಂಡು ಊಟ ಮಾಡೋಂಥದ್ದಲ್ಲ.
ಹೌದು
ಈ ನಮಗೆ ಇವ್ರಿಗೆ ಅಂತಲೇ ಸೆಪ್ರೇಟಾಗಿ ಫುಡ್ಡನ್ನು ಪ್ರಿಪೇರ್ ಮಾಡಿ ಸಪ್ಲೈ ಮಾಡೋರು ಇದ್ದಾರೆ. ಸೊ ಅವ್ರ ಮುಖಾಂತರ ಊಟವನ್ನು ತಯಾರಿಸಿ ಕೊಡುವಂಥ ಒಂದು ವ್ಯವಸ್ಥೆ ಕೂಡ ಈ ಒಂದು ಟ್ರಯಲ್ನಲ್ಲಿ ಇದೆ.
ಹೌದು. Thank you Shesha,
sir, ತುಂಬ ಧನ್ಯವಾದಗಳು ಮಾಹಿತಿಯನ್ನು ತಿಳ್ಕೊಂಡಿದ್ದಕ್ಕೆ.
thank you, thank you so much.
So ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಇವರು ಮಾಹಿತಿಯನ್ನು ಫೇಸ್ಬುಕ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಬ್ರೋಷರ್ ಮುಖಾಂತರ ಹಂಚ್ಕೊತಾ ಇರ್ತಾರೆ. ಸೊ ಅದಾಗ್ತಾಗ ನಾನು ಕೂಡ ಶೇರ್ ಮಾಡ್ತಾ ಇರ್ತೀನಿ. ಮತ್ತು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೂಡ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇರುತ್ತೆ. ಮತ್ತು ಇವ್ರು ಯಾವಾಗ ಯಾವಾಗ ಟ್ರಿಪ್ ಆರ್ಗನೈಸ್ ಮಾಡ್ತಾರೆ ಅನ್ನೋದು ಕೂಡ ಅವರು ವಾಟ್ಸಪ್ಪಲ್ಲಿ ಹಾಕ್ತಾ ಇರ್ತೀರಲ್ಲ ಸರ್, ವಾಟ್ಸಪ್ ಸ್ಟೇಟಸ್ ಅದರಲ್ಲೆಲ್ಲ ಇರುತ್ತಲ್ಲ.
ಹಾಂ, ವಾಟ್ಸಪ್ಪಲ್ಲಿ ಹೌದು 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 ಇರುತ್ತೆ, ಅದ್ರಲ್ಲಿ ಇರುತ್ತೆ. ಆಮೇಲೆ ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, samyak.trails ಅಂತ.
ಹಾಂ, ಹ್ಞೂ ಹ್ಞೂ ಹ್ಞೂ
ಫೇಸ್ಬುಕ್ ಪೇಜು ಇದೆ. ಪರ್ಸನಲ್ ಆಗಿ ನನ್ನನ್ನು ಫಾಲೋ ಮಾಡ್ಬೋದು, Amrith Jogi ಅಂತ.
ಹ್ಞೂ Amrith Jogi ಅಂತ.
ಹೌದು, ಅದು.
ಸೊ ಅವ್ರ ಸೋಷಿಯಲ್ ಮೀಡಿಯಾ ನೀವು ಫಾಲೋ ಮಾಡಿದ್ರೆ ಯಾವಾಗ ಯಾವ ಟ್ರಿಪ್ ಆರ್ಗನೈಸ್ ಮಾಡ್ತಾರೆ, ಟ್ರೈಲ್ಸ್ನ ಆರ್ಗನೈಸ್ ಮಾಡ್ತಾರೆ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಹಾಗೆ ಈ ಒಂದು ವಿಡಿಯೋನ ಈಗ ನಾನು ಪರಿಚಯ ಮಾಡಿಕೊಟ್ಟೆ ಸರ್ನ, ಮತ್ತು ಅವರ ಉದ್ದೇಶ ಏನು, ಆ ಉದ್ದೇಶದ ಸಫಲತೆ ಏನು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ಇದರ ವಿಡಿಯೋ ನಂತರ ನಾವು ಒಂದು ಟ್ರಿಪ್ನ ಮಾಡಿದ್ವಿ, ಒಂದು ಟ್ರಯಲ್ನ ಮಾಡಿದ್ವಿ. ಎಲ್ಲಿಂದ ಅಂದರೆ ಆನೆಕೆರೆ, ಕೊರವಂಗಲ, ದೊಡ್ಡಗದ್ದವಳ್ಳಿ, ಬೇಲೂರು, ಮರ್ಲೆ, ಬೆಳವಡಿ, ಹಳೇಬೀಡು, ಹುಲಿಕೆರೆ, 2 ದಿನದಲ್ಲಿ ಇಷ್ಟು ಪ್ಲೇಸಸನ್ನು ಕವರ್ ಮಾಡಿದ್ದೀವಿ. ಅದನ್ನು ಈಗ ನೀವು ವಿಡಿಯೋ ನಂತರ ನೀವು ಆ ಟ್ರಯಲ್ನ ನೋಡ್ಬೋದು. ಫ್ರೆಂಡ್ಸ್, ಆನ್ the way ನಾವು ಬ್ರೇಕ್ಫಾಸ್ಟ್ಗೆ ನಿಲ್ಸಿದ್ದೀವಿ. ನೋಡಿ, ಎಲ್ಲ ಬ್ರೇಕ್ಫಾಸ್ಟ್ ಸರ್ವ್ ಮಾಡ್ತಾ ಇದ್ದಾರೆ. ಇಡ್ಲಿ, ವಡ, ಕೇಸರಿ ಬಾತು. ಸೊ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಟೆಂಪಲ್ ವಿಸಿಟ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಇವತ್ತಿನ ಹೊಯ್ಸಳ ಟ್ರಯಲ್ಸ್ ಟ್ರಿಪ್ಪಲ್ಲಿ ಫಸ್ಟ್ ಬಂದಿರೋ ದೇವಸ್ಥಾನ ಆನೇಕೆರೆಯ ಚನ್ನಕೇಶವ ದೇವಸ್ಥಾನ. ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದಂತಹ ಅದ್ಭುತವಾದ ದೇವಸ್ಥಾನ ಇದು. ಈ ದೇವಸ್ಥಾನದ ವಿಶೇಷ ಏನಪ್ಪಾ ಅಂದ್ರೆ, ಈ ದೇವಸ್ಥಾನದ ಶಿಖರದ ಮೇಲೆ ಒಂದು ಕಲಶ ಇದೆ. ಹೊಯ್ಸಳ ದೇವಸ್ಥಾನಗಳಲ್ಲಿ ಅತಿ ದೊಡ್ಡದಾದ ಕಲಶ ಅಂತ ಹೆಸರಾಗಿದೆ. ಬೇರೆ ಕಡೆನೂ ಕೆಲವು ಇದಾವೆ, ಆದ್ರೆ ಹಾಳಾಗಿದ್ದಾವೆ. ತುಂಬಾ ಸುಸ್ಥಿತಿನಲ್ಲಿ ಇರುವಂತಹ ಹೊಯ್ಸಳ ಕಲಶ ಈ ಒಂದು ದೇವಸ್ಥಾನದಲ್ಲಿದೆ. ಸಮ್ಯಕ್ ಹೆರಿಟೇಜ್ ಟ್ರೈಲ್ಸಲ್ಲಿ ನಾವು ಇವತ್ತು ನೋಡ್ತಾ ಇರೋ ಎರಡನೇ ದೇವಸ್ಥಾನ ಕೊರವಂಗಲದ ಬೂಚೇಶ್ವರ ದೇವಸ್ಥಾನ. ಮೊದಲನೇ ದೇವಸ್ಥಾನ ಚನ್ನರಾಯಪಟ್ಟಣ ಹತ್ರ ಇರೋ ಆನೆಕೆರೆ ಚೆನ್ನಕೇಶವ ದೇವಸ್ಥಾನವನ್ನು ನೋಡಿದ್ವಿ. ಎರಡನೇ ದೇವಸ್ಥಾನ ಕೊರವಂಗಲದ ಬೂಚೇಶ್ವರ ದೇವಸ್ಥಾನ. ವಂಡರ್ಫುಲ್ ಟೆಂಪಲ್ಲು, ವೆಲ್ ಮೇಂಟೈನ್ಡ್, ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ಇದು ಎರಡನೇ ದೇವಸ್ಥಾನವಾಗಿ ಇವತ್ತಿನ ಟ್ರೈಲ್ಸಲ್ಲಿ ನೋಡ್ತಾ ಇದ್ದೀವಿ. ಸಮ್ಯಕ್ ಹೊಯ್ಸಳ ಟ್ರೈಲ್ಸ್ನಲ್ಲಿ ಇವತ್ತು ನಾವು ನೋಡ್ತಾ ಇರೋಂಥ ಮೂರನೇ ದೇವಸ್ಥಾನ ದೊಡ್ಡಗದ್ದವಳ್ಳಿಯ ಮಹಾಲಕ್ಷ್ಮಿ ದೇವಸ್ಥಾನ. ಆನೆಕೆರೆ ನೋಡಿದ್ವಿ, ಕೊರವಂಗಲ ಬೂಚೇಶ್ವರ ನೋಡಿದ್ವಿ. ಮೂರನೇ ದೇವಸ್ಥಾನ ದೊಡ್ಡಗದ್ದವಳ್ಳಿಯ ಮಹಾಲಕ್ಷ್ಮಿ ಮಹಾಕಾಳಿ ಭೂತನಾಥೇಶ್ವರ ದೇವಸ್ಥಾನ. ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದ ಏಕೈಕ ಚತುಷ್ಕೂಟ ದೇವಸ್ಥಾನ ಇದು. ಈ ದೇವಸ್ಥಾನ ನೋಡೋಣ ಬನ್ನಿ. ಫ್ರೆಂಡ್ಸ್, ಸಮ್ಯಕ್ ಹೆರಿಟೇಜ್ ಟ್ರೈಲ್ಸಲ್ಲಿ ಇವತ್ತು ನಾವು ಬಂದಿರೋದು ಬೇಲೂರಿನ ಚೆನ್ನಕೇಶವ ಅಥವಾ ವಿಜಯನಾರಾಯಣ ದೇವಸ್ಥಾನ. ನೋಡಿ, ಬೆಳಗ್ಗೆಯಿಂದ ಆನೆಕೆರೆ ಆಯಿತು, ಕೊರವಂಗಲ ಆಯಿತು, ದೊಡ್ಡಗದ್ದವಳ್ಳಿ ಆಯಿತು. ಈಗ ಬೇಲೂರಿಗೆ ಬಂದಿದ್ದೀವಿ, ಬೇಲೂರಿನ ವಿಜಯನಾರಾಯಣ ಅಥವಾ ಚೆನ್ನಕೇಶವ ದೇವಸ್ಥಾನಕ್ಕೆ. ಇದೇ ಬೇಲೂರಲ್ಲಿ ಇನ್ನೂ ಮೂರ್ನಾಲ್ಕು ಶೈವ ದೇವಸ್ಥಾನಗಳು ಕೂಡ ಇದೆ, ಅದನ್ನು ಕೂಡ ಕವರ್ ಮಾಡಬೇಕು ಅಂತ ಇದ್ದೀವಿ. ಸೊ ಇವತ್ತು ಈ ಒಂದು ದೇವಸ್ಥಾನವನ್ನು ನೋಡಿ ಇವತ್ತಿನ ಒಂದು ಪ್ರವಾಸವನ್ನು ಮುಗಿಸ್ತಾ ಇದ್ದೀವಿ. ಶುಭೋದಯ ಎಲ್ಲರಿಗೂ. ಸಮ್ಯಕ್ ಹೆರಿಟೇಜ್ ಟ್ರಯಲ್ಸ್ನೆಲ್ಲ ಇವತ್ತು ಎರಡನೇ ದಿನ ಸ್ಟಾರ್ಟ್ ಮಾಡಿದ್ದೀವಿ. ನಿನ್ನೆ ನೈಟು ಬೇಲೂರಲ್ಲೇ ಸ್ಟೇ ಮಾಡಿದ್ವಿ ಚೆನ್ನಕೇಶವ ದೇವಸ್ಥಾನ ನೋಡಿಕೊಂಡು. ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀವಿ ನೋಡೋದಕ್ಕೆ ದೇವಸ್ಥಾನಗಳನ್ನು. ನೀವು ಹಿಂದೆ ನೋಡ್ತಾ ಇರೋದು ಪಾತಾಳೇಶ್ವರ ದೇವಸ್ಥಾನ.
Samyak heritage ಟ್ರೈಲ್ಸ್ನಲ್ಲಿ ಇವತ್ತು ನಾವು ನೋಡ್ತಾ ಇರೋ ಎರಡನೇ ದೇವಸ್ಥಾನ ಮರಳೆಯ ಚೆನ್ನಕೇಶವ ಸಿದ್ದೇಶ್ವರ ದೇವಸ್ಥಾನ. ಬೆಳಗ್ಗೆ ಬೇಲೂರಿನ ಪಾತಾಳೇಶ್ವರ ದೇವಸ್ಥಾನ ನೋಡಿದ್ವಿ. ಅಲ್ಲಿಂದ ಒಂದು ಅರ್ಧ ಗಂಟೆ ಟ್ರಾವೆಲ್ ಮಾಡ್ಕೊಂಬಂದರೆ ನಮಗೆ ಚಿಕ್ಕಮಗಳೂರು ಜಿಲ್ಲೆಯ ಮರಳೆ ಊರು ಸಿಗುತ್ತೆ. ಈ ಊರಿನಲ್ಲಿ ಹೊಯ್ಸಳರ ಕಾಲದ ಎರಡು ಜೋಡಿ ದೇವಸ್ಥಾನಗಳಿದೆ. ಈ ಜೋಡಿ ದೇವಸ್ಥಾನ ಅಂದರೆ ಒಂದು ಚೆನ್ನಕೇಶವ, ಇನ್ನೊಂದು ಸಿದ್ದೇಶ್ವರ ದೇವಸ್ಥಾನ. ಜೋಡಿ ದೇವಸ್ಥಾನಗಳಿಗೆ ಒಂದು ಅತ್ಯುತ್ತಮ ಉದಾಹರಣೆ ಈ ದೇವಸ್ಥಾನ ಮತ್ತು ಇನ್ನೊಂದು ಮೊಸಳೆ ಹೊಸಳ್ಳಿಯ ಜೋಡಿ ದೇವಸ್ಥಾನ. ಸ್ನೇಹಿತರೆ, ಸಮ್ಯಕ್ ಹೆರಿಟೇಜ್ ಟ್ರೈಲ್ಸ್ನಲ್ಲಿ ಇವತ್ತು ಎರಡನೇ ದಿನ. ಎರಡನೇ ದಿನದಲ್ಲಿ ನಾವು ಬೆಳಗ್ಗೆ ಬೇಲೂರು ಪಾತಾಳೇಶ್ವರ ನೋಡಿದ್ವಿ. ನಂತರ ಚಿಕ್ಕಮಗಳೂರು ಜಿಲ್ಲೆಯ ಮರಳೆಯ ಜೋಡಿ ದೇವಸ್ಥಾನ ನೋಡಿದ್ವಿ. ಈಗ ಅದನ್ನು ನೋಡ್ಕೊಂಡು ನಾವು ಬಂದಿರೋದು ಬೆಳವಡಿ ಅನ್ನೋ ಒಂದು ಊರಿಗೆ. ಈ ಊರಿನ ಒಂದು ದೇವಸ್ಥಾನ ಇದು ಬೆಳವಡಿ ವೀರನಾರಾಯಣ ಅಂತ ಫೇಮಸ್ ಆಗಿದೆ. ಹೊಯ್ಸಳರ ಕಾಲದ ಅತಿ ದೊಡ್ಡ ದೇವಸ್ಥಾನ ಅಂತ ಹೆಗ್ಗಳಿಕೆ ಈ ಒಂದು ದೇವಸ್ಥಾನಕ್ಕಿದೆ. ಈ ದೇವಸ್ಥಾನ ತ್ರಿಕೂಟಾಚಲ ದೇವಸ್ಥಾನ. ಮಧ್ಯದಲ್ಲಿ ವೀರನಾರಾಯಣ ದೇವಸ್ಥಾನ ಇದ್ರೆ, ಈ ಮುಂಭಾಗದಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಈ ಭಾಗದಲ್ಲಿ ಯೋಗ ನರಸಿಂಹ, ಈ ಭಾಗದಲ್ಲಿ ವೇಣುಗೋಪಾಲ. ಇಲ್ಲಿರುವ ವೇಣುಗೋಪಾಲ ಇಡೀ ಭಾರತದಲ್ಲೇ ತುಂಬ ಸುಂದರವಾದ ವೇಣುಗೋಪಾಲ ಅಂತ ರೆಕಾರ್ಡ್ ಆಗಿದೆ, ದಾಖಲಾಗಿದೆ. ಸಮ್ಯಕ್ ಹೆರಿಟೇಜ್ ಟ್ರೈಲ್ಸ್ನ ಎರಡನೇ ದಿನದಲ್ಲಿ ಈಗ ಬಂದಿರೋದು ಹಳೇಬೀಡಿನ ಹೊಯ್ಸಳೇಶ್ವರ ಶಾಂತಲೇಶ್ವರ ದೇವಸ್ಥಾನಕ್ಕೆ. ಬೆಳಗ್ಗೆ ಬೇಲೂರಿನ ಪಾತಾಳೇಶ್ವರ ನೋಡಿದ್ವಿ, ಮರಳೆಯ ಜೋಡಿ ದೇವಸ್ಥಾನ ನೋಡಿದ್ವಿ, ನಂತರ ಬೆಳವಡಿ ವೀರನಾರಾಯಣ ನೋಡಿದ್ವಿ. ಅದರ ನಂತರ ನಾವು ಬಂದಿರೋದು ಹಾಸನ ಜಿಲ್ಲೆಯ ಹಳೇಬೀಡಿನ ಹೊಯ್ಸಳೇಶ್ವರ ಶಾಂತಲೇಶ್ವರ ದೇವಸ್ಥಾನ. ಇದು ಹೊಯ್ಸಳರ ಮಹಾ ರಾಜಧಾನಿಯಾಗಿ ಮೆರೆದಿದ್ದ ಒಂದು ಊರಿದು. ಇಲ್ಲಿ ಈ ಊರಲ್ಲಿ ಸುಮಾರು 18 ಹೊಯ್ಸಳರ ಕಾಲದ ದೇವಸ್ಥಾನಗಳಿದಾವೆ. ಆದರೆ ಅದರಲ್ಲಿ ತುಂಬ ಫೇಮಸ್ ಆಗಿರೋದು ಈ ಹೊಯ್ಸಳೇಶ್ವರ ಮತ್ತು ಶಾಂತಲೇಶ್ವರ ದೇವಸ್ಥಾನ. ಈ ಟ್ರೈಲ್ಸ್ನಲ್ಲಿ ಈ ದೇವಸ್ಥಾನ ಕೂಡ ಇನ್ಕ್ಲೂಡ್ ಆಗಿದೆ. ಬನ್ನಿ, ಈ ದೇವಸ್ಥಾನ ಹೇಗಿದೆ ನೋಡೋಣ. ಸಮ್ಯಕ್ ಹೆರಿಟೇಜ್ ಟ್ರೈಲ್ನಲ್ಲಿ ಹಳೇಬೀಡಿನಲ್ಲಿ ನಾವು ನೋಡ್ತಾ ಇರುವಂತಹ ಎರಡನೇ ದೇವಸ್ಥಾನ ಕೇದಾರೇಶ್ವರ ದೇವಸ್ಥಾನ. ಹಳೇಬೀಡಿಗೆ ಬಂದವರು ಹೊಯ್ಸಳೇಶ್ವರ ಶಾಂತಲೇಶ್ವರ ದೇವಸ್ಥಾನ ನೋಡ್ತಾರೆ ಹೊರತು ಈ ಕೆರೆ ಹತ್ರ ಇರುವಂಥ ಇನ್ನೊಂದು ದೇವಸ್ಥಾನ, ಅದರಷ್ಟೇ ಗ್ರ್ಯಾಂಡ್ ಆಗಿರುವಂಥ ಇನ್ನೊಂದು ದೇವಸ್ಥಾನ ಕೇದಾರೇಶ್ವರ ದೇವಸ್ಥಾನ, ಈ ಕಡೆಗೆ ಯಾರೂ ಬರೋದೇ ಇಲ್ಲ. ಈ ಒಂದು ಟ್ರೈಲ್ನಲ್ಲಿ ನಾವು ಈ ದೇವಸ್ಥಾನವನ್ನು ಕೂಡ ಕವರ್ ಮಾಡ್ತಾ ಇದ್ದೀವಿ.
Samyak heritage ಟ್ರೈಲ್ನಲ್ಲಿ ಹಳೆಬೀಡಿನಲ್ಲಿ ನಾವು ನೋಡ್ತಾ ಇರೋ ಇನ್ನೊಂದು ದೇವಸ್ಥಾನ ಜೈನ ಬಸದಿ. ಇದು ಪಾರ್ಶ್ವನಾಥ ಬಸದಿ, ವಿಜಯ ಪಾರ್ಶ್ವನಾಥ ಬಸದಿ ಅಂತ ಕರೀತಾರೆ. ಹೊಯ್ಸಳರ ಅರಸ ನರಸಿಂಹ, ಅಂದರೆ ಒಂದನೇ ನರಸಿಂಹ ಹುಟ್ಟಿದಾಗ ಕಟ್ಟಿದಂಥ ಒಂದು ದೇವಸ್ಥಾನ ಇದು. ಇದು ಬಸದಿಗಳ ಕಾಂಪ್ಲೆಕ್ಸ್ ಇದು. ಇಲ್ಲೊಂದು ಬಸದಿ ಇದೆ, ಅಲ್ಲ ಪಾರ್ಶ್ವನಾಥ, ಆದಿನಾಥ, ಶಾಂತಿನಾಥ, ಒಟ್ಟು 3 ಬಸದಿಗಳು ಈ ಒಂದು ಕಾಂಪ್ಲೆಕ್ಸಲ್ಲಿದೆ. ಮತ್ತು ನಿಮಗೆಲ್ಲ ಗೊತ್ತಿರಬಹುದು, ಒಂದು 2 ವರ್ಷದ ಹಿಂದ್ಗಡೆ ಈ ಬಸದಿ ಹಿಂಭಾಗದಲ್ಲಿ ಒಂದು ಬಸದಿಯ ಫೌಂಡೇಶನ್ ಸಿಕ್ತು, ಅದನ್ನು ಎಕ್ಸ್ಕವೇಟ್ ಮಾಡಿದ್ದಾರೆ ಈಗ. ಅಂಥ ಒಂದು ಬಸದಿಗಳ ಕಾಂಪ್ಲೆಕ್ಸು ಹಳೆಬೀಡಲ್ಲಿದೆ. ಈಗ ಇಲ್ಲಿ ಕೇದಾರೇಶ್ವರ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಸಮ್ಯಕ್ ಹೆರಿಟೇಜ್ ಟ್ರೈಲ್ನಲ್ಲಿ ಇವತ್ತು ಎರಡನೇ ದಿನದ ಕೊನೆಯ ಜಾಗ ಹುಲಿಕೆರೆ ಅಂತ ಒಂದು ಊರು. ಈ ಊರು ಹಳೆಬೀಡಿನಿಂದ ಒಂದು 3 ಕಿಲೋಮೀಟರ್ ದೂರದಲ್ಲಿದೆ. ಈ ಊರಿನ ವಿಶೇಷ ಏನಪ್ಪ ಅಂದರೆ ಇಲ್ಲೊಂದು ಕಲ್ಯಾಣಿ ಇದೆ, ನೀವು ನೋಡ್ತಾ ಇದ್ದೀರಾ. ಈ ಕಲ್ಯಾಣಿ ಈಗ ನೀರು ಜಾಸ್ತಿ ಇರೋದ್ರಿಂದ ನಮಗೆ ಅಷ್ಟು ಸುಂದರವಾಗಿ ಕಾಣಿಸ್ತಿಲ್ಲ, ಮೇಲ್ಗಡೆ ಟವರ್ಸ್ ಮಾತ್ರ ಕಾಣಿಸ್ತಾ ಇದೆ. ನೀರು ಕಮ್ಮಿ ಇದ್ದಾಗಂತೂ ಈ ಕಲ್ಯಾಣಿಯನ್ನು ನೋಡೋದು ತುಂಬ ಅದ್ಭುತವಾಗಿರುತ್ತೆ, ತುಂಬ ಸುಂದರವಾಗಿರುವಂಥ ಒಂದು ಕಲ್ಯಾಣಿ ಇದು. ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾಗಿರುವಂತಹ ಏಕೈಕ ಕಲ್ಯಾಣಿ ಇದು ಅಂತ ನಾವು ಹೇಳ್ಬಹುದು. ಸೊ 2 ದಿನದ ಈ ಒಂದು ಸಮ್ಯಕ್ ಟ್ರಯಲ್ನಲ್ಲಿ, ಹೆರಿಟೇಜ್ ಟ್ರಯಲ್ನಲ್ಲಿ ನಾವು ಚನ್ನರಾಯಪಟ್ಟಣ ತಾಲೂಕಿನ ಆನೆಕೆರೆ ನೋಡಿದ್ವಿ. ನಂತರ ಅಲ್ಲಿಂದ ನಾವು ಹೋಗಿದ್ದು ಕೊರವಂಗಲ, ಅಲ್ಲಿಂದ ಮುಂದೆ ದೊಡ್ಡಗದ್ದವಳ್ಳಿ, ನಂತರ ಬೇಲೂರಲ್ಲಿ ಚೆನ್ನಕೇಶವ ದೇವಸ್ಥಾನ ನೋಡಿ ಅಲ್ಲಿ ಹಾಲ್ಟ್ ಆದ್ವಿ. ಅಲ್ಲಿಂದ ಮತ್ತೆ ಮಾರನೇ ದಿನ ಬೆಳಗ್ಗೆ ಬೇಲೂರಲ್ಲಿ ಪಾತಾಳೇಶ್ವರ ದೇವಸ್ಥಾನ ನೋಡಿದ್ವಿ. ಅಲ್ಲಿಂದ ಮರಲೆ ಜೋಡಿ ದೇವಸ್ಥಾನ ಚೆನ್ನಕೇಶವ ಸಿದ್ದೇಶ್ವರ ಕವರ್ ಮಾಡಿದ್ದಾಯಿತು. ಅಲ್ಲಿಂದ ಹಾಗೆ ಬಂದು ನಾವು ಬೆಳವಡಿ ವೀರನಾರಾಯಣ ನೋಡಿದ್ವಿ. ಅಲ್ಲಿಂದ ಹಳೇಬೀಡು ಬಂದ್ವಿ. ಹಳೇಬೀಡಲ್ಲಿ ಹೊಯ್ಸಳೇಶ್ವರ ಶಾಂತಲೇಶ್ವರ ದೇವಸ್ಥಾನ ಮತ್ತು ಅದರ ಹಿಂಭಾಗದಲ್ಲಿರುವಂತಹ 3 ಜೈನ ಬಸದಿಗಳು, ಕೇದಾರೇಶ್ವರ ದೇವಸ್ಥಾನ ಅದನ್ನು ನೋಡಿಕೊಂಡು ಹುಲಿಕೆರೆ ಊರಿಗೆ ಬಂದು ಈ ಒಂದು ಕಲ್ಯಾಣಿಯನ್ನು ಕೂಡ ನಾವು ಕವರ್ ಮಾಡಿದ್ವಿ. ಸಮ್ಯಕ್ ಹೆರಿಟೇಜ್ ಟ್ರೈಲ್ನಲ್ಲಿ ಇಷ್ಟೂ ಜಾಗಗಳನ್ನು 2 ದಿನದಲ್ಲಿ ನಾವು ಕವರ್ ಮಾಡಿದ್ವಿ. ಯಾವುದೇ ಗಡಿಬಿಡಿ ಇಲ್ಲ, ಯಾವುದೇ ಧಾವಂತ ಇಲ್ಲ, ಸಾವಧಾನವಾಗಿ ಎಲ್ಲ ದೇವಸ್ಥಾನಗಳನ್ನು, ಎಲ್ಲ ಊರುಗಳನ್ನು ನಾವು ಭೇಟಿ ಮಾಡಿದ್ವಿ. ಸ್ನೇಹಿತರೆ, ಸಮ್ಯಕ್ ಹೆರಿಟೇಜ್ ಟ್ರೈಲ್ನಲ್ಲಿ ನಮ್ಮ ಜೊತೆ ತುಂಬ ಜನ ಫ್ರೆಂಡ್ಸ್ ಬಂದಿದ್ದಾರೆ ಇವತ್ತಿನ ಟ್ರಿಪ್ನಲ್ಲಿ. ಇವ್ರ ಹೆಸರು ಸುರಭಿ ಅಂತ. ಇವರು ರಾಂಚಿಯಿಂದ ಬೆಂಗಳೂರು ಬಂದು ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಸೊ ಇವರು ಕೂಡ ಈ ಒಂದು ಟ್ರಯಲ್ನಲ್ಲಿ ಬಂದಿದ್ದಾರೆ. Hi ma'am.
Hi.
So you are part of this trail since last 2 days.
Yes.
Since yesterday morning till today. So we have seen many temples.
Correct.
So how did you feel and what's your feedback about this trail?
It was a very, very good experience. So especially being from North, we are not aware that such rich places are there, and it is really amusing for me. Everything is so well planned, and the timing part, and where to go, what next place to go, and the explanation what you have given. It is a very wonderful experience. And with Samyak Heritage Trail, this was my third trail, and I am looking forward for other trails as well.
Great.
So thank you so much.
Hi, I'm Sauparnika from Chennai. Today I am doing my second day of Samyak Trails Ruby part. This is the first Ruby trail that we are doing.
Previously, I have been part of their Sapphire and Pearl Trails as well. So they cover this Hoysala architecture. Right now, we are at Kedareshwara Temple in Halebidu. So the main theme of Samyak Trails is taking the people to lesser known temples in Karnataka. So that's the main specialty, and that is why I'm here all the way from Chennai. And for this tour, we have Sashidharan sir, a historian who is an expert in Hoysala temples, and really grateful that I been a part of all the trails, and of course, obviously, I will be a part of all their upcoming trails of whatever they are going to do in Karnataka temple. And I wish you all the best to do more in the upcoming days. And I would totally recommend for all the history enthusiasts who wanted to learn about temple architecture and history and iconography, you can definitely join here. And please, there is no barrier for languages. So please do come and join the Samyak Trail family.
ನಾನು ಈ ಟ್ರೇಲಲ್ಲಿ ಸಮ್ಯಕ ಟ್ರೇಲ್, ಸಫೈರ್ ಟ್ರೇಲ್ ಬಂದಿದ್ದೀನಿ. ನಾನು ಹಳೆ ದೇವಸ್ಥಾನಗಳು ನೋಡಿದ್ದೀನಿ. ಈ ವಿಶೇಷತೆ ಏನಂದರೆ, ಅಪರೂಪಕ್ಕೆ ನಾನಾಗಿ, I'm a senior citizen, ನಾನಾಗಿ ಬರಕ್ಕೆ ಸಾಧ್ಯವಿಲ್ಲದೆ ಇದ್ದ ಜಾಗಕ್ಕೆ ಇವರು ಅಮೃತ್ ಕರ್ಕೊಂಬಂದಿದ್ದಾರೆ. ನಾನು ತುಂಬ ವರ್ಷದಿಂದ ಯೋಚನೆ ಮಾಡ್ತಿದ್ದೆ, ಹೇಗಪ್ಪ ಈ ವಿಶೇಷ ದೇವಸ್ಥಾನಕ್ಕೆ ಹೋಗೋದು ಅಂತ. He came as a god sent. ಈ ಥರ ಇನ್ನೂ ಟ್ರೇಲ್ಸ್ ಮಾಡ್ತಾರಂತೆ, ಅದಕ್ಕೆಲ್ಲ ನಾನು ಹೋಗಕ್ಕೆ ತಯಾರಾಗಿದ್ದೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ಸಮ್ಯಕ್ ಹೆರಿಟೇಜ್ ಟ್ರಯಲ್ಸ್ ಇದರಲ್ಲಿ ಇದು ಹೊಯ್ಸಳ ಡೈನಾಸ್ಟಿ ರಿಲೇಟೆಡ್ ಎಲ್ಲ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾ ಇದ್ದೀನಿ. ಇದು ಮೂರನೇ ಟ್ರಯಲ್ ನಡೆಸ್ತಾ ಇರೋದವರು ರೂಬಿ ಅಂತ. ಸೊ ಇಲ್ಲಿ ನಾವು ಎಲ್ಲ ಹಳೇದು ಹಾಸನ್ ಸೈಡು, ಬೇಲೂರು, ಹಳೆಬೀಡು, ಬೆಳವಾಡಿ, ಕೋರವಂಗ್ಲ, ಆನೆಕೆರೆ ಎಲ್ಲ ಮುಂತಾದ ಸ್ಥಳಗಳಿಗೆ ಭೇಟಿ ನೀಡಿದ್ದೀವಿ. ಇಲ್ಲಿನ ಇತಿಹಾಸ ಮತ್ತು ಇಲ್ಲಿನ ವಾಸ್ತುಶಿಲ್ಪ ಇದ್ರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಶಶಿಧರ್ ಸರ್ ಅವರು ತಿಳಿಸ್ಕೊಟ್ರು ವಿಷಯಗಳನ್ನ. ಅಪಾರ್ಟ್ ಫ್ರಮ್ that, ಇಲ್ಲಿ ಈ ಗ್ರೂಪ್ನಿಂದ ಅಡ್ವಾಂಟೇಜ್ ಏನಂದರೆ, the main intention is explore the unexplored ಅಂತ. ನಿಮಗೆ ಗೊತ್ತಿಲ್ದಿರೋ ಜಾಗಗಳನ್ನೆಲ್ಲ ವಿತ್ ಅದರ ಬ್ಯಾಕ್ಗ್ರೌಂಡ್ ಆ್ಯಂಡ್ ಹಿಸ್ಟ್ರಿ ಪ್ರಕಾರ ತಿಳ್ಕೊಂಡು ನೀವು ಅದ್ರದ್ದು ಉಪಯೋಗ ಪಡ್ಕೋಬೋದು. It's not like a picnic spot, it's learning the things, how our ancient people used to do the things in such a scientific and traditional method, which we are using it even today with the Latest technology, whether it is a AI or whatever it is, we are still using the same. Only thing is <laughs> we have given the modern touch, that's it. So old is gold always. So we should know our roots, culture always, and we should encourage that for the present as well as for the future generations. So this is the core thing which I want to spread to everyone. Please join this group and please enjoy and learn and have take the knowledge and spread it worldwide to all the people without gender bias or anything, and please enjoy. So namaskara.